ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಟ್ರಾಲಿ ಒಂದು ಕಳ್ಸ್ಕೊಡಿದ್ರು.
ಹೌದು ಹೌದು ಸರ್.
ಟ್ರಾಲಿ.
ಹೌದು ಸರ್, ನಮ್ಮದೇ ಸರ್ ಅದು.
ಟ್ರಾಲಿ ಒಂದೇನಾ, ಗಾಡಿ ಏನಿಲ್ಲ?
ಹಾಂ, ಗಾಡಿ ಇಲ್ಲ ಸರ್, ಟ್ರಾಲಿ ಒಂದು ಅದು.
ಟ್ರಾಲಿ.
ಹೌದು ಸರ್.
ಇದು ಮಾಡೋದೇನು ಬರಲ್ಲ?
ಮಾಡೋದೇನು ಬರೋದಿಲ್ಲ ಸರ್ ಅದು. ನಾನು ಅಂಗಡಿ ಸಲ ತಂದೆ ಸರ್ ಅದು.
ಹಾಂ ಹಾಂ.
ಅದು ನನಗೆ ಏನು ಯೂಸ್ ಆಗಿಲ್ಲ ಸರ್, ತಂದು ಮಾಡಿ ಹಂಗೆ ಇಟ್ಟುಬಿಟ್ಟಿನಿ ಸರ್, ಅದು ಏನು ಯೂಸ್ ಆಗಿಲ್ಲ.
ಹ್ಞೂ, ಅದು ಯಾವ್ದು ಗಾಡಿಗೆ ಹಾಕ್ಬೋದು? ಸ್ಕೂಟ್ರಾ?
ಯಾವ ಗಾಡಿಗಾನ ಹಾಕ್ಬೋದು ಸರ್ ಅದು. ಸ್ಪ್ಲೆಂಡರ್ಗೆ ಆಗ್ಬೋದು, ಶೈನ್ಗೆ ಆಗ್ಬೋದು, ಪಲ್ಸರ್ಗೆ ಆಗ್ಬೋದು.
ಹಾಂ
ಯಾವ ಮಾಡಬಾರ್ದು, ಟೂ ವೀಲರ್ ಯಾವ್ದಾನ ಆಗ್ಬೋದು.
ಹಾಂ ಹಾಂ ಹಾಂ.
ಹಿಂದೆ ಮತ್ತೆ ಯಾವ್ದಾನ ಒಂದು ಟಾಟಾ ಏಸಿ ಗೀಟ ಹಚ್ಕೊಂಡು ಹೋಗ್ಬೋದು, ಎದುರುಗನ ಪ್ಯಾಟುಗೆ ಹಚ್ಕೋಬೋದು.
ಹಾಂ.
ಎದುರುಗನ ಹಚ್ಕೊಂಡು ಹೋಗ್ಬೋದು ಸರ್ ಅದು.
ಸ್ಕೂಟ್ರು ಮತ್ತು ಗಾಡಿ ಎಲ್ಲ ಹಾಕ್ಬೋದು.
ಯಾವ ಗಾಡಿನ ಕಾರ್ನೂ ಹಾಕ್ಬೋದು ಸರ್, ಹಂಗೇನಿಲ್ಲ ಹಿಂದೆ.
ಹ್ಞೂ ಹ್ಞೂ. ಇದು ನೀವು ಮಾಡಿಸಿರೋದಾ, ತಗೊಂಡಿರೋದು ಇದು?
ಇದು ನಾನು ಮಾಡಿಸಿದ್ದೆ ಸರ್ ಇದು.
ಮಾಡಿಸ್ಕೊಂಡಿದ್ದೀರಾ?
ಹೌದು ಸರ್.
ಎಷ್ಟು ಖರ್ಚಾಗಿದೆ ಮಾಡ್ಸೋಕೆ ಇದು?
ಸರ್, ಅದು 35,000 ಆಗಿದೆ ಸರ್. ನಾಲ್ಕು ಟೈರ್ ಇದಾವೆ ಸರ್ ಅದಕ್ಕೆ.
ನಾಲ್ಕು ಟೈರು?
ಹಾಂ, ನಾಲ್ಕು ಟೈರ್ ಸರ್. ಟೈರ್ನು ಏನು ಒಂದು ದಾರನೂ ಇದಾಗಿಲ್ಲ ಸರ್. ಅದು ತಂದು ಮಾಡಿಸಿ ಹೆಂಗೆ ಇಟ್ಟು ಬಿಟ್ಟಿನಿ, ಯೂಸ್ ಆಗಿಲ್ಲ ಸರ್ ನನಗೆ ಅದು.
ಹ್ಞೂ ಹ್ಞೂ ಹ್ಞೂ.
ಅದೊಂದು ಬಿಸ್ನೆಸ್ ಮಾಡ್ಬೇಕಂತ ತಂದೆ ಸರ್, ಅದು ಫೇಲ್ ಆಗಿದೆ ಬಿಡ್ತು, ನಂಗೆ ಕೆಲಸ ಆಗಿಲ್ಲ.
ಹಾಂ ಹಾಂ.
ಅದು ಹಂಗೆ ಇಟ್ಟು ಬಿಟ್ಟಿನಿ ಸರ್ ಅದು.
ಏನು ಯೂಸ್ ಏನು ಮಾಡಿಲ್ಲ?
ಏನಿಲ್ಲ ಸರ್ ಅದು.
ಹ್ಞೂ. ಎಲ್ಲಿ ಎಲ್ಲಿ ತಗೊಂಡಿದ್ದೀರ?
ಒಂದು ವರ್ಷ ಸರ್ ಅದು ಮಾಡಿಸಿ. ಇದು ಸರ್ ಲಿಂಗಸೂರ್ ಅಂತ ಸರ್, ಅಲ್ಫಾ ಎಲೆಕ್ಟ್ರಿಕಲ್ ಅಂತ ಇದೆ.
ಲಿಂಕ್ಸು. ಹ್ಞೂ ಹ್ಞೂ.
ಅಲ್ಲಿ ಹೋದ್ರೆ ಅವ್ರ ಗುರುತು ಹೇಳ್ತಾರೆ ಸರ್, ರೇಟ್ ಎಷ್ಟಾಗ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ. ಇವಾಗ ಇವಾಗ ಎಲ್ಲೈತೆ ಲೊಕೇಶನ್ ಇದು?
ರಾಯಚೂರ್ ಹತ್ರ ಲಿಂಗಸೂರು, ರಾಯಚೂರು ಡಿಸ್ಟಿಕ್. ಹಾಂ.
ಲೊಕೇಶನ್ ಎಲ್ಲೈತೆ ಗಾಡಿ?
ರಾಯಚೂರು ಸರ್ ಇದು.
ರಾಯಚೂರು.
ಹೌದು ಸರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಅದು ನಾನು ಮಾಡಿಸಿ 35,000 ಸರ್.
ಹ್ಞೂ.
ಆ ಗಾಡಿ ಮ್ಯಾಗ ಅವ್ರದ್ದು ಮಾಡಿಸಿದವ್ರದ್ದು ನಂಬರ್ನ ಐತಿ ನೋಡಿ ಸರ್.
ಹಾಂ ಹಾಂ.
ಅಲ್ಫಾ ಎಲೆಕ್ಟ್ರಿಕಲ್ ಅಂತ.
ಹ್ಞೂ.
ಲಿಂಗ್ಸೂರಾಗ ಮಾಡ್ತಾರೆ ಸರ್ ಅದು.
ಹಾಂ ಹಾಂ.
35,000 ರೂಪಾಯಿ ಬಂದಿದೆ ಸರ್ ನನ್ನ ಖರ್ಚು ಅದು.
ಈಗ ನೀವೆಷ್ಟು ಕೇಳ್ತಿದ್ದೀರಾ?
ಈಗ ನಾನು 25 ಬಂದರೆ ಬಿಟ್ಟು ಬಿಡ್ತೀನಿ ಸರ್.
ಒಂದು 25,000 ಕೇಳ್ತಿದ್ದೀರಾ?
25,000 ಸರ್. ಒಂದು ದಾರನೂ ಇದಾಗಿಲ್ಲ ಸರ್. ಟ್ರೈ ತಂದು ಹಂಗೆ ಇಟ್ಟುಬಿಟ್ಟಿನಿ, ಸ್ವಲ್ಪ ಪೇಂಟ್ ಒಂದೇ ಹೋಗ್ಯದ ಸರ್ ಅದು ಮ್ಯಾಗ ಅಷ್ಟೇ.
ಹ್ಞೂ ಹ್ಞೂ.
ಇಟ್ಟಿಚ್ಚಾಗಿ ಇಟ್ಟು ಅಷ್ಟೇ.
25,000 ಫೈನಲ್ ಕೊಡ್ತೀರಾ?
ಹೌದು ಸರ್.
ಲೊಕೇಶನ್ ಎಲ್ಲಿದೆ ಅಣ್ಣ?
ಇದು ರಾಯಚೂರು ಸರ್.
ರಾಯಚೂರು.
ಹೌದು ಸರ್.
ಓಕೆ, ಕಳ್ಸ್ಕೊಡ್ತೀವಣ್ಣ.
ಆಯ್ತು ಸರ್, ಕಳಿಸ್ಕೊಡಿ.
20,000 ಹೇಳ್ತಾ ಇದ್ದೀರಾ, ನಮ್ಮ ಕಡೆ ಬಂದ್ರೆ ಏನೋ ಸ್ವಲ್ಪ ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹೌದು ಸರ್. ನಿಮ್ಗೆ ಬಂದರೆ ಏನೋ ಕಮ್ಮಿ ಮಾಡಿಕೊಡ್ತೀನಿ ಸರ್.